ಮೊದಲನೇ ಅರಸುಗಳ ಪುಸ್ತಕ 17ನೇ ಅಧ್ಯಾಯ ವಚನ 1ರಿಂದ ಕೆಲವು ವಚನಗಳು. ಆಗ ಗಿಲ್ಯಾದಿನ ಪ್ರವಾಸಿಗಳಲ್ಲಿ ತಿಷ್ಬಿಯನಾದ ಏಲಿಯಾ ಎಂಬುವನು ಅಹಾಬನಿಗೆ, ನಾನು ಸನ್ನಿಧಿ ಸೇವೆ ಮಾಡುತ್ತಿರುವ ಇಸ್ರಾಯೇಲ್ ದೇವರಾದ ಯೆಹೋವನಾಣೆ, ನಾನು ಸೂಚಿಸಿದ ಹೊರತು ಇಂದಿನಿಂದ ಕೆಲವು ವರ್ಷಗಳವರೆಗೆ ಮಳೆಯಾಗಲಿ ಮಂಜಾಗಲಿ ಬೀಳುವುದಿಲ್ಲ ಅಂದನು. ಪಾಪವು ಹೆಚ್ಚಾಗುವಾಗ ದೇವರು ಶಿಕ್ಷಿಸುತ್ತಿದ್ದಾರೆ. ಯಾವುದು ಆ ಶಿಕ್ಷೆ? ಕೊರತೆ, ಬರಗಾಲ. ದೇಶವೆಲ್ಲವೂ ಕೂಡ ಕೊರತೆ ಬರಗಾಲದಿಂದ ತುಂಬಿಕೊಳ್ಳುವಂಥದ್ದಾಗಿತ್ತು. ಮಳೆ ನಿಂತು ಹೋಗುವಂಥದ್ದಾಗಿತ್ತು. ಧರ್ಮೋಪದೇಶ ಕಾಂಡದಲ್ಲಿ ದೇವರು ಹೇಳಿದ್ದಾರೆ, ದೇವರ ಮಕ್ಕಳಾಗಿರುವಂಥವರು ದೇವರನ್ನು ಲಕ್ಷಿಸಲಾರದೆ ತಮ್ಮ ಇಷ್ಟಾನುಸಾರವಾಗಿ ಜೀವಿಸುವುದಾದರೆ ಆಕಾಶವನ್ನು ದೇವರು ತಾಮ್ರವನ್ನಾಗಿ ಮಾಡುತ್ತೇನೆಂದು, ಭೂಮಿಯನ್ನು ದೇವರು ಕಬ್ಬಿಣವನ್ನಾಗಿ ಮಾಡುತ್ತೇನೆ, ಫಲಿತವಾಗಿ ಮಳೆ ಸುರಿಯಲಾರದಂತೆ ಮಾಡುತ್ತೇನೆ ಎಂದು, ಬೆಳೆಗಳು ಬೆಳೆಯಲಾರದಂತೆ ಶಿಕ್ಷಿಸುತ್ತೇನೆ ಎಂದು, ಹಸುವೆಯಿಂದ ಮನುಷ್ಯರು ಸಾಯುತ್ತಾರೆ ಎಂದು ದೇವರು ಮುಂಚಿತವಾಗಿಯೇ ತಿಳಿಯಪಡಿಸಿದರು. ಆದರೆ ಈಗೋ ಇಸ್ರಾಯೇಲ್ಯರ ರಾಜನಾಗಿರುವ ಅಹಾಬನು ಜೀವವುಳ್ಳ ದೇವರನ್ನು ಸೇವಿಸುವುದರ ಬದಲಿಗೆ ಅನ್ಯ ಸಂಪ್ರದಾಯದಿಂದ ತುಂಬಿಕೊಂಡಿರುವ ಒಬ್ಬ ಅನ್ಯಳನ್ನು ಮದುವೆ ಮಾಡಿಕೊಂಡು ಬಾಳ್ ದೇವತೆಯನ್ನು ಇಸ್ರಾಯೇಲ್ ಪ್ರಜೆಗಳು ಪೂಜಿಸುವ ಹಾಗೆ ಪ್ರೇರೇಪಿಸುತ್ತಾನೆ ಆ ಅಹಾಬನು, ಆ ಅಹಾಬನ ಹೆಂಡತಿಯಾದ ಇಜಬೇಲಳು. ಹಾಗಾಗಿ ದೇವರ ಶಿಕ್ಷೆ ಬಂದು ಅವರ ಮೇಲೆ ಬೀಳುತ್ತೆ. ದೇಶದಲ್ಲೆಲ್ಲ ಬರಗಾಲ ಬಂತು, ಎಲ್ಲಿಯೂ ಕೂಡ ನೀರಿಲ್ಲ. ಅಂತಹ ಸಮಯದಲ್ಲಿ ಈ ರೀತಿಯಾಗಿ ಎಚ್ಚರಿಸಿ ವಾರ್ನಿಂಗ್ ಮಾಡಿರುವುದಕ್ಕಾಗಿ ಅಹಾಬ ಮತ್ತು ಇಜಬೇಲಳು ಒಂದು ತೀರ್ಮಾನ ತೆಗೆದುಕೊಳ್ತಾರೆ. ಏನೆಂದರೆ, ಅವನನ್ನು ಹಿಡಿಯಿರಿ, ಆ ಏಲಿಯಾ ಎಂಬುವವನನ್ನು ಹಿಡಿಯಿರಿ, ಅವನನ್ನು ನಮ್ಮ ಬಳಿಗೆ ತನ್ನಿರಿ ಎನ್ನುವ ರೀತಿಯಲ್ಲಿ ಈ ಅಹಾಬನು ಇಜಬೇಲಳು ಎಲಿಯನನ್ನು ಹಿಡಿಯುವುದಕ್ಕಾಗಿ ಮನುಷ್ಯರನ್ನು ಕಳಿಸುತ್ತಾರೆ. ಹಾಗಾಗಿ ದೇವರು ಹೇಳಿದ್ದೇನೆಂದರೆ, ಎಲಿಯಾ, ಕೊರತೆ ಬರಗಾಲ ಬಂದಿದೆ, ಆದರೆ ನನ್ನ ಸೇವಕನಾದ ನೀನು ಪೋಷಿಸಲ್ಪಡಬೇಕು. ಆದ್ದರಿಂದ ಕೆರೇತ್ ಹಳ್ಳದ ಬಳಿಗೆ ಹೋಗಿ ಅಲ್ಲಿ ಅಡಗಿಕೊಂಡಿರು. ಯಾಕೆ ಅಡಗಿಕೊಳ್ಳಬೇಕಾಯಿತು? ಶತ್ರುಗಳು ಹುಡುಕಾಡುತ್ತಿರುವುದಕ್ಕಾಗಿ. ಅದಕ್ಕಾಗಿಯೇ ಏಲಿಯಾ ದೇವರು ಹೇಳಿದ ಪ್ರಕಾರವೇ ಕೆರೇತ್ ಹಳ್ಳದ ಬಳಿಗೆ ಹೋಗಿ ಅಡಗಿಕೊಳ್ಳುತ್ತಾನೆ. ಅಲ್ಲಿಗೆ ಕಾಗೆಗಳು ಬೆಳಗ್ಗೆ ಮತ್ತು ಸಾಯಂಕಾಲ ಆಹಾರ ತರುವಂಥದ್ದನ್ನು ನಾವು ಕಾಣುತ್ತೇವೆ. ಸಹೋದರ ಸಹೋದರಿಯರೇ, ನಮ್ಮ ಜೀವಿತದಲ್ಲಿ ಕಷ್ಟ, ಕೊರತೆ, ಬರಗಾಲ ಧಾವಿಸುವಾಗ ಬೈಬಲ್ ಹೇಳುತ್ತದೆ, ಪ್ರಾಯಸಿಂಹಗಳಾದರೂ ಹಸಿದರು ಹಸಿದಾವು, ಆದರೆ ನನ್ನ ಮಕ್ಕಳು ಹಸುವೆಯಿಂದಿರೋದಿಲ್ಲ, ನಾನು ಅವರನ್ನು ಪೋಷಿಸುತ್ತೇನೆ ಎಂಬುದಾಗಿ ದೇವರೇ ಹೇಳಿದ್ದಾರೆ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ನಾನು ದೇವರನ್ನು ನಂಬುತ್ತಿದ್ದೇನೆ, ಆದರೆ ಆರ್ಥಿಕ ತೊಂದರೆ ಹಾದು ಹೋಗ್ತಿದ್ದೇನೆ ಅನ್ನುವವರು. ದೇವರನ್ನು ನಂಬುತ್ತಿದ್ದೇನೆ, ಆದರೆ ಕಷ್ಟ ಹಾದು ಹೋಗ್ತಿದ್ದೇನೆ ಅನ್ನುವವರು. ದೇವರನ್ನು ನಂಬುತ್ತಿದ್ದೇನೆ, ಆದರೆ ಅನೇಕ ಸಮಸ್ಯೆ ಹಾದು ಹೋಗ್ತಿದ್ದೇನೆ ಅನ್ನುವವರು. ದೇವರನ್ನು ನಂಬುತ್ತಾ ಇದ್ದೇನೆ, ಹಾಗೆಯೇ 20 ವರ್ಷದಿಂದ ಉದ್ಯೋಗ ಮಾಡ್ತಿದ್ರು ನನ್ನ ಸಂಬಳ ಹೆಚ್ಚಾಗ್ತಿಲ್ಲ ಎನ್ನುವವರು. ಪ್ರಮೋಷನ್ ಸಿಗ್ಲಿಲ್ಲ, ಇಲ್ಲಿವರೆಗೂ ಕಡಿಮೆ ಸಂಬಳವೇ ಇದೆ, ಇಲ್ಲಿಯ ತನಕ ಒಂದು ಸ್ವಂತ ಮನೆ ಇಲ್ಲ, ಇಲ್ಲಿಯ ತನಕ ಸಾಲ ತೀರಿಸ್ಲಿಕ್ಕಾಗ್ಲಿಲ್ಲ, ಇಲ್ಲಿಯ ತನಕ ಮಗಳ ಮದುವೆ ಮಾಡ್ಲಿಕ್ಕಾಗ್ಲಿಲ್ಲ, ಇಲ್ಲಿಯ ತನಕ, ಇಲ್ಲಿಯ ತನಕ, ಇಲ್ಲಿಯ ತನಕ ನನ್ನ ಜೀವಿತದಲ್ಲಿ ಯಾವ ಏಳಿಗೆ ಇಲ್ಲ, ಪ್ರಗತಿ ಇಲ್ಲ, ಏನಿದು ನನ್ನ ಜೀವಿತ ಹೀಗಾಯ್ತು ಎನ್ನುವಂಥವರು ಬಹುಶಃ ನಮ್ಮ ಮಧ್ಯದಲ್ಲಿ ಇದ್ದೇ ಇರುತ್ತೀರಿ. ಹಾಗಾದರೆ ಜಾಗ್ರತೆಯಿಂದ ಕೇಳಿರೆಂದು ಕೋರುತ್ತೇನೆ. ನಮ್ಮ ಜೀವಿತದಲ್ಲಿ ದೇವರ ದಿವ್ಯ ದಾನಗಳನ್ನು, ದೇವರ ಆಶೀರ್ವಾದಗಳನ್ನು ನಾವು ನೋಡಬೇಕಾದರೆ ಮೊದಲನೇದಾಗಿ ಒಂದು ವಾಸ್ತವವನ್ನು ಗಮನಿಸಬೇಕು. ಯಾವುದು ಆ ವಾಸ್ತವ? ನೀವು ಕ್ರಿಸ್ತನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿರುವುದಾದರೆ ನೀವು ದೇವರ ಕುಟುಂಬದಲ್ಲಿ ಒಬ್ಬ ಸದಸ್ಯನಾಗಿ ಸೇರುತ್ತೀರಿ. ದೇವರ ಕುಟುಂಬದಲ್ಲಿ ಒಬ್ಬ ಸದಸ್ಯನಾಗಿ ಸೇರುವಾಗ ನೀವು ದೇವರಿಗೆ ಮಗನಾಗುತ್ತೀರಿ, ದೇವರಿಗೆ ಮಗಳಾಗುತ್ತೀರಿ. ದೇವರ ಮಕ್ಕಳಾಗಿ ನಾವು ಅಂಗೀಕರಿಸಲ್ಪಟ್ಟಾಗ ನಮ್ಮನ್ನು ಪೋಷಿಸುವ ಜವಾಬ್ದಾರಿಕೆ ದೇವರೇ ತೆಗೆದುಕೊಳ್ತಾರೆ. ಅಂದರೆ ನಮಗಿರುವ ಪ್ರತಿ ಅವಶ್ಯಕತೆಯನ್ನು ದೇವರೇ ತೀರಿಸುತ್ತಾರೆ. ಏಲಿಯನಿಗಿರುವ ಅವಶ್ಯಕತೆ ಯಾರು ತೀರಿಸಬೇಕು? ದೇವರೇ ತೀರಿಸಬೇಕು. ಹಾಗಾಗಿ ದೇವರು ಹೇಳಿದ್ದೇನೆಂದರೆ, ಎಲಿಯಾ, ನೀನು ಕೆರೇತ್ ಹಳ್ಳದ ಬಳಿಗೆ ಹೋಗು, ನಿನಗೆ ಆಹಾರ ತಂದು ಕೊಡಬೇಕೆಂದು ನಾನು ಕಾಗೆಗಳ ಸಮೂಹಕ್ಕೆ ಆಜ್ಞಾಪಿಸಿದ್ದೇನೆ. ಅಂದರೆ ಅರ್ಥವೇನು? ನಿನಗೆ ಕಷ್ಟ ಬರುವುದಕ್ಕಿಂತ ಮುಂಚೆಯೇ ಆ ಕಷ್ಟವನ್ನು ತೀರಿಸುವುದಕ್ಕಾಗಿ ಎಲ್ಲ ಸಿದ್ಧತೆಯನ್ನು ನಾನು ಮಾಡಿಟ್ಟಿದ್ದೇನೆ ಎಂದು ದೇವರು ಹೇಳ್ತಿದ್ದಾರೆ. ನಿಮಗೇನಾದರೂ ಅರ್ಥವಾಯ್ತಾ? ನಿಮಗೂ ಕೂಡ ಕಷ್ಟ ಬರುವುದಕ್ಕಿಂತ ಮುಂಚೆಯೇ ಆ ಕಷ್ಟ ತೀರಿಸುವಂಥವರನ್ನು ದೇವರು ನಿಮ್ಮ ಜೀವಿತದಲ್ಲಿ ಸಿದ್ಧ ಮಾಡಿಟ್ಟಿದ್ದಾರೆ. ನಿಮಗೆ ಆಪತ್ತು ಬರುವುದಕ್ಕಿಂತ ಮುಂಚೆಯೇ ಆ ಆಪತ್ತಿನಿಂದ ತಪ್ಪಿಸುವುದಕ್ಕಾಗಿ ಮುಂಚಿತವಾಗಿಯೇ ದೇವರು ಸಿದ್ಧತೆ ಮಾಡಿಟ್ಟಿದ್ದಾರೆ. ಹಸುವೆಯಿಂದ ಏಲಿಯ ಬಳುವುದಕ್ಕಿಂತ ಮುಂಚೆಯೇ ದೇವರು ಕಾಗೆಗಳಿಗೆ ಹೇಳಿದ್ರಂತೆ. ಈಗ ನನ್ನ ಪ್ರಶ್ನೆ, ಮೊದಲು ದೇವರು ಎಲಿಯನಿಗೆ ಹೇಳಿದರೋ ಅಥವಾ ಕಾಗೆಗಳಿಗೆ ಹೇಳಿದರೋ? ಯಾರಿಗೆ ಮೊದಲು ದೇವರು ಹೇಳಿದ್ರು ಹೇಳಿ? ಏಲಿಯನಿಗೋ ಕಾಗೆಗಳಿಗೋ? ನೋಡೋಣ ಬನ್ನಿ. 3ನೇ ವಚನ, ನೀನು ಇಲ್ಲಿಂದ ಪೂರ್ವ ದಿಕ್ಕಿಗೆ ಹೋಗಿ ಯೋರ್ದಾನ್ ಹೊಳೆಯ ಆಚೆಯಲ್ಲಿರುವ ಕೆರೇತ್ ಹಳ್ಳದಲ್ಲಿ ಅಡಗಿಕೋ. ಆ ಹಳ್ಳದ ನೀರು ನಿನಗೆ ಪಾನವಾಗಿರುವುದು, ನಿನಗೆ ಆಹಾರ ತಂದು ಕೊಡಬೇಕೆಂದು ನಾನು ಕಾಗೆಗಳಿಗೆ ಆಜ್ಞಾಪಿಸಿದ್ದೇನೆ. ಅಂದರೆ ಏನ್ ಹೇಳ್ತಿದ್ದಾರೆ? ನಾನು ಆಲ್ರೆಡಿ ಕಾಗೆಗಳಿಗೆ ಆಜ್ಞಾಪಿಸಿದ್ದೇನೆ, ನಿನಗೆ ಆಹಾರ ತಂದು ಕೊಡಬೇಕೆಂದು. ಮಾರ್ನಿಂಗ್, ಈವ್ನಿಂಗ್, ಮಾಂಸವನ್ನು, ರೊಟ್ಟಿಯನ್ನು. ವೆಜಿಟೇರಿಯನಾ ನಾನ್ ವೆಜಿಟೇರಿಯನಾ? ನೀವೇ ಹೇಳಬೇಕು. ಪ್ಲೇಟ್ ಮೀಲ್ಸಾ ಅಥವಾ ಫುಲ್ ಮೀಲ್ಸಾ? ನನ್ನ ಕರ್ತನು ಏನಾದರೂ ನಿಮ್ಮನ್ನು ಲಕ್ಷಿಸುವುದಾದರೆ ಅಷ್ಟಿಷ್ಟು ಲಕ್ಷಿಸುವಾತನು ಅಲ್ಲವೇ ಅಲ್ಲ, ಸಮೃದ್ಧಿಯಾಗಿ ನಿಮ್ಮನ್ನು ಲಕ್ಷಿಸುತ್ತಾನೆ. ಈಗ ಕೇಳ್ರಿ, ಅರ್ಧ ಹೊಟ್ಟೆಯಿಂದ ಆಹಾರ ಬಡಿಸುವಾತನಲ್ಲ, ಹೊಟ್ಟೆ ತುಂಬ ಆಹಾರ ಬಡಿಸುವಾತನಾಗಿದ್ದಾನೆ. ಯಾವಾಗ? ಸುತ್ತಲಿರುವ ಎಲ್ಲರೂ ಆಹಾರವಿಲ್ಲದೆ ಬಳಲುತ್ತಿರುವಾಗ ನಿಮ್ಮನ್ನು ಮಾತ್ರ ಕಾಪಾಡುವುದಕ್ಕಾಗಿ ನಮ್ಮ ದೇವರು ಶಕ್ತನಾಗಿದ್ದಾನೆ ಎಂದು ನಂಬಿರಿ. ಹಾಗಾದರೆ ನಿಮ್ಮಲ್ಲಿ ಕೆಲವರು ಹೇಳಬಹುದು, ನೀವು ಹೇಳೋದೆಲ್ಲ ಚೆನ್ನಾಗಿದೆ ಬ್ರದರ್, ಆದರೆ ನನ್ನ ಪರಿಸ್ಥಿತಿಗಳೇನು ಅಷ್ಟು ಚೆನ್ನಾಗಿಲ್ಲ.
ಎನ್ನುವಂಥವರು ಬಹುಶಃ ಈ ವಾಕ್ಯ ಕೇಳುವವರಲ್ಲಿ ಇದ್ದೇ ಇರ್ತೀರಿ. ನೀವು ಹೇಳೋದೇನೋ ಚೆನ್ನಾಗಿದೆ, ದೇವರು ಪೋಷಿಸ್ತಾರೆ, ಕಾಗೆಗಳ ಮೂಲಕ ಪೋಷಿಸ್ತಾರೆ, ಆತನು ಸಮೃದ್ಧಿ ಕೊಡ್ತಾನೆ ಎಂದು ಇದೆಲ್ಲ ಚೆನ್ನಾಗಿ ಹೇಳ್ತಾ ಇದ್ದೀರಿ. ಆದ್ರೆ ನನ್ನ ಜೀವಿತದಲ್ಲಿ ಯಾವ ಏಳಿಗೆ ಇಲ್ಲ ಬ್ರದರ್, ಹಾಗಾದ್ರೆ ನನ್ನ ಸಂಗತಿ ಏನು ಅನ್ನೋದಾದ್ರೆ ಒಂದು ಸಂಗತಿ ಹೇಳ್ತೇನೆ ಕೇಳಿರಿ. ನನ್ನ ಜೀವಿತದಲ್ಲಿ ಕೂಡ, ಹಲೋ, ನನ್ನ ಜೀವಿತದಲ್ಲಿಯೂ ಕೂಡ ಯಾವ ಏಳಿಗೆ, ಯಾವ ಪ್ರಗತಿ ಇಲ್ಲದೇ ಇರುವಂತಹ ಸಮಯವನ್ನು ನಾನು ಹಾದು ಹೋದೆ. 95ರಲ್ಲಿ ದೇವರು ನನಗೆ ಹೇಳಿದ್ರು, ಅತ್ಯಂತ ದೊಡ್ಡ ಸಭೆ ನಿನಗೆ ಕೊಡ್ತೇನೆಂದು. 95ರಲ್ಲಿ ದೇವರು ಅತ್ಯಂತ ದೊಡ್ಡ ಸಭೆ ಕೊಡ್ತೇನೆ ಅಂದಿದಾಗ ಪ್ರತಿದಿನ ಪ್ರಾರ್ಥಿಸಿದೆ, ದೇವರೇ ಅತ್ಯಂತ ದೊಡ್ಡ ಸಭೆ ಕೊಡ್ತೇನೆಂದಿದ್ದೀರಿ, ಅತ್ಯಂತ ದೊಡ್ಡ ಸಭೆ ಕೊಡ್ತೇನೆಂದಿದ್ದೀರಿ, ಅತ್ಯಂತ ದೊಡ್ಡ ಸಭೆ ಕೊಡ್ತೇನೆಂದಿದ್ದೀರಿ. 95 ಮುಗಿದೋಯ್ತು, 96 ಮುಗಿದೋಯ್ತು, 97 ಮುಗಿದೋಯ್ತು, 2000 ಆಯ್ತು, 2001, 2, 3, 4 ಮುಗಿಯಿತು. ಆಗ ನಾನು ನಡೆಸುವ ಸಭೆಯಲ್ಲಿ 60-70 ಮಂದಿ ಇದ್ರು. 60 ಮಂದಿ, 70 ಮಂದಿ, 60 ಮಂದಿ, 70 ಮಂದಿ. ಯಾವ ಏಳಿಗೆ ಇಲ್ಲ, ಪ್ರಗತಿ ಇಲ್ಲ. ಇದೇನು ದೇವರೇ, ನೀನು ವಾಗ್ದಾನ ಮಾಡಿದೆಯಲ್ಲವೇ ಅತ್ಯಂತ ದೊಡ್ಡ ಸಭೆ ಕೊಡ್ತೇನೆಂದು, ಆದರೆ ಇದೇನು ನನ್ನ ಸಭೆಯಲ್ಲಿ ಯಾವ ಏಳಿಗೆ ಇಲ್ಲ, ಏನು ದೇವರೇ ಅಂದಾಗ ದೇವರು ನನ್ನೊಂದಿಗೆ ಮಾತಾಡಿದ್ರು. 2005ರಲ್ಲಿ ನೀನು ಇಲ್ಲಿಂದ ಹೋಗಿ ಮತ್ತೊಂದು ಸ್ಥಳದಲ್ಲಿ ಸಭೆಯನ್ನು ಪ್ರಾರಂಭಿಸು ದೇವರು ಹೇಳಿದ್ರು. ಆಗ ನಾನೇನು ಹೇಳಿದೆ ಗೊತ್ತಾ ದೇವರಿಗೆ? ದೇವರೇ, ಈಗ ಇದ್ದಲ್ಲೇ ಏನು ಮಾಡ್ಲಿಕ್ಕಾಗ್ಲಿಲ್ಲ. ಒಂದು ವೇಳೆ ಒಂದು ಸಭೆ ಬಹಳ ಅಭಿವೃದ್ಧಿ ಆಗುವುದಾದರೆ ಆವಾಗ ಬ್ರಾಂಚ್ ಇಟ್ಕೊಳ್ಬಹುದು. ಇಲ್ಲಿ ವ್ಯಾಪಾರ ಚೆನ್ನಾಗಿ ಬೆಳೆದಿರುವುದಾದ್ರೆ ಮತ್ತೊಂದು ಕಡೆ ಬ್ರಾಂಚ್ ಇಟ್ಕೊಳ್ಬಹುದು. ಇಲ್ಲೇ ಏನು ಕೈಲಾಗದಿರುವಾಗ ಮತ್ತೊಂದು ಕಡೆ ಹೋಗಿ ಯಾವ ಬ್ರಾಂಚ್ ಇಡ್ಲಿಕ್ಕಾಗತ್ತೆ? ನೀವು ನಂಬಿ. ನಾನು ದೇವರಿಗೆ ಎರಡು ಕೈ ಜೋಡಿಸಿ ದೊಡ್ಡ ನಮಸ್ಕಾರ, ನನಗೆಲ್ಲಿಗೂ ಹೋಗಬೇಡ ಎಂದು ಹೇಳಬೇಡ, ನಾನು ಬೇರೆ ಕಡೆ ಸಭೆ ಪ್ರಾರಂಭಿಸುವುದೇ ಇಲ್ಲ ಅಂದೆ. ಕುಕ್ಕಟ್ಪಲ್ಲಿ ಎಂಬ ಸ್ಥಳಕ್ಕೆ ಹೋಗಿ ಸಭೆ ಆರಂಭಿಸು ಅಂದ್ರು. ನಿನಗೊಂದು ದೊಡ್ಡ ನಮಸ್ಕಾರ ದೇವ್ರೆ, ನನಗೆ ಮಾತ್ರ ಬೇರೆ ಸಭೆ ಆರಂಭಿಸು ಎಂದು ಹೇಳಬೇಡ. ಯಾಕೆಂದರೆ ಕಳೆದ 10 ವರ್ಷಗಳಿಂದ ನೋಡ್ತಿದ್ದೇನೆ, ದೊಡ್ಡ ಸಭೆ ದೊಡ್ಡ ಸಭೆ ಕೊಡ್ತೇನೆಂದಿದ್ರಿ, ಎಲ್ಲಿ ಕೊಟ್ಟಿದ್ರಿ? ಈಗೋ 60-70 ಮಂದಿ ಅಷ್ಟೇ ಇದ್ದಾರೆ. ಎಷ್ಟು ಕಷ್ಟಪಟ್ಟರು, ಎಷ್ಟು ಉಪವಾಸ ಮಾಡಿದ್ರು, ಎಷ್ಟು ಪ್ರಾರ್ಥಿಸಿದರು, ಯಾವ ಏಳಿಗೆ ಪ್ರಗತಿ ಇಲ್ಲ. ಮತ್ತೀಗ ಹೊಸ ಸಭೆ ಆರಂಭಿಸು ಅನ್ನುತ್ತಾ ಇದ್ದೀರಿ, ನನ್ನಿಂದ ಆಗಲ್ಲ ಎಂದು ಹೇಳಿ ಬಿಟ್ಬಿಟ್ಟೆ. ಮತ್ತೊಮ್ಮೆ ದೇವರು ಪ್ರೇರೇಪಿಸುತ್ತಾ, ಹೋಗು, ಕುಕ್ಕಟ್ಪಲ್ಲಿ ಎಂಬ ಸ್ಥಳಕ್ಕೆ ಹೋಗಿ ಸಭೆ ಆರಂಭಿಸು. ಇನ್ನು ಲಾಭವಿಲ್ಲ ಅಂದುಕೊಂಡು ನನ್ನ ಸಹೋದರರನ್ನು ಕರೆದು ಕುಕ್ಕಟ್ಪಲ್ಲಿಯಲ್ಲಿ ಹಾಲ್ ಏನಾದರೂ ಸಿಗುತ್ತಾ ನೋಡಿ, ಸಭೆ ಪ್ರಾರಂಭಿಸೋಣ ಅಂದಾಗ ಅವ್ರು ಹೋಗಿ ಶುಭವಾರ್ತೆ ತಕೊಂಡು ಬಂದ್ರು. ಏನೆಂದು ಗೊತ್ತಾ? ಯಾರು ಹಾಲ್ ಕೊಡ್ತಾ ಇಲ್ಲ ಎಂಬುದಾಗಿ. ಈಗ ನೀವು ಎಷ್ಟು ಹ್ಯಾಪಿಯಾಗಿ ನಕ್ಕಿದ್ದೀರೋ ಹಾಗೆ ನಾನು ನಕ್ಕದೆ. ಸಾಕಪ್ಪ. ನೇರವಾಗಿ ದೇವರ ಬಳಿಗೆ ಹೋಗಿ, ದೇವರೇ, ಯಾರೊಬ್ಬರು ಕೂಡ ಸಭೆಗೆ ಸ್ಥಳವಾಗಲಿ ಹಾಲ್ ಆಗಲಿ ಕೊಡ್ತಾ ಇಲ್ಲ ಅಂತೆ ದೇವರೇ, ಹಾಗಾಗಿ ಈಗ ಬೇರೆ ಸಭೆ ಆರಂಭಿಸುವ ಆಲೋಚನೆ ತೆಗೆದುಹಾಕ್ತಿದ್ದೇನೆ ದೇವರೇ ಅಂದಾಗ ಮತ್ತೆ ದೇವರು ಹೇಳಿದ್ರು, ನೀನು ಹೋಗು. ಏನಂದ್ರು? ನೀನು ಹೋಗಿ ಹುಡುಕು.
ಸರಿ, ಇನ್ನೇನು ಮಾಡಬೇಕು? ನಾನೇ ಬಂದೆ ಕುಕ್ಕಟ್ಪಲ್ಲಿಗೆ. ಆಗ ಅನುಷಾ ಗ್ರಾನೈಟ್ಸ್ ಎಂಬ ಒಂದು ಒಳ್ಳೆ ಬಿಲ್ಡಿಂಗ್ ಇತ್ತು. ಅದಕ್ಕೆ ಟೂಲೇಟ್ ಎಂಬ ಬೋರ್ಡ್ ಇತ್ತು. ಆ ಬಿಲ್ಡಿಂಗ್ ಯಜಮಾನರೊಂದಿಗೆ ಮಾತಾಡಿದೆ. ಅವರು ಖಂಡಿತವಾಗಿಯೇ ಹೇಳಿಬಿಟ್ರು, 18,000 ರೂಪಾಯಿ ರೆಂಟ್ ಕೊಟ್ರೆ ನೀವು ರೆಂಟ್ಗಾಗಿ ತಗೊಳ್ರಿ, ನೀವು ಏನ್ ಮಾಡ್ಕೊಂಡ್ರೂ ಲೆಕ್ಕಿಸಲ್ಲ, ಇಲ್ಲಿ ಸಭೆ ನಡೆಸ್ತೇವೆ ಅಂದೆವು. ಯಾಕೆಂದ್ರೆ ಬೇಡ ಅನ್ನುತ್ತಾರಲ್ಲವೇ, ಆಗ ಸಂತೋಷದಿಂದ ಹಿಂದಿರುಗಬಹುದು. ಎದಕ್ಕಾಗಿ ರೆಂಟ್ ಕೇಳ್ತಿದ್ದೀರಿ? ಚರ್ಚ್ ನಡೆಸುವುದಕ್ಕಾಗಿ ಅಂದೆ. ಚರ್ಚ್ ನಡೆಸ್ತೇನೆಂದ್ರೆ ಯಾರಾದರೂ ಕೊಡ್ತಾರಾ? ಅದರಲ್ಲೂ ಮೇನ್ ರೋಡಲ್ಲಿ ಪಕ್ಕದಲ್ಲೆಲ್ಲ ಅಪಾರ್ಟ್ಮೆಂಟ್ಸ್ಗಳಿವೆ, ಕೆಳಗಡೆ ಗ್ರಾನೈಟ್ಸ್ ಬಿಸ್ನೆಸ್ ಇದೆ, ಇಲ್ಲಿ ಸಭೆ ನಡೆಸುತ್ತೇವೆ ಸಾರ್ ಅಂದಾಗ ಆ ವ್ಯಕ್ತಿ ನನಗೆ ನೋಡಿ, ಇಲ್ಲಿ ನೀವು ಸಭೆ ಆದರೂ ನಡೆಸಿ ಬೇರೆ ಏನಾದರೂ ನಡೆಸಿ ಅಂದಾಗ ಇವನೆಂಥ ಮನುಷ್ಯ ಅಂದ್ಕೊಂಡೆ. ಆ ವ್ಯಕ್ತಿ 18,000 ರೂಪಾಯಿ ನೀವು ಬಾಡಿಗೆ ಕೊಟ್ಟು ಏನ್ ಬೇಕಾದರೂ ನಡೆಸ್ಕೊಳ್ಳಿ ಅಂತ ಹೇಳಿದ್ರೆ, ಸ್ವಲ್ಪ ಏನಾದರೂ ಕಡಿಮೆ ಮಾಡಿ ಸರ್ ಅಂದಾಗ 1 ರೂಪಾಯಿ ಕೂಡ ಕಡಿಮೆ ಮಾಡಲ್ಲ ಅಂದ. ಆಗ ಎಷ್ಟೋ ಸಂತೋಷದಿಂದ ನಾನು ಮನೆಗೆ ಹೋಗಿ ನಾನು ಮೊಳಕಾಲೂರಿ ಪ್ರಾರ್ಥಿಸಿದೆ, ದೇವ್ರೆ 1 ರೂಪಾಯಿ ಕೂಡ ಕಡಿಮೆ ಮಾಡಲ್ಲಂತೆ, ನನಗೇನೋ ಅಷ್ಟು ಸಾಮರ್ಥ್ಯವಿಲ್ಲ, ಒಂದು ಕೆಲಸ ಮಾಡ್ತೇನೆ ದೇವ್ರೆ, 12,000 ರೂಪಾಯಿ ಬಾಡಿಗೆ ಕೊಡ್ತೇನೆ ಎಂದು ಅವನಿಗೆ ಹೇಳ್ತೇನೆ ದೇವ್ರೆ. ಆಗ ಅವನು ಖಂಡಿತವಾಗಿಯೂ ಏನನ್ನುತ್ತಾನೆ, ಮೊದಲೇನೋ 1 ರೂಪಾಯಿ ಕೂಡ ಕಡಿಮೆ ಮಾಡಲ್ಲ ಅಂದಿದ್ದಾನಲ್ಲವೇ, ಅಂಥದ್ರಲ್ಲಿ 12,000ಕ್ಕೆ ಕೊಡ್ತಾನೋ? ಕೊಡಲ್ಲ, ಪೀಡ ಹೋಗುತ್ತೆ, ಮತ್ತೆ ಕುಕ್ಕಟ್ಪಲ್ಲಿಗೆ ಬರುವ ಅವಶ್ಯಕತೆ ಇರಲ್ಲ ಅಂದ್ಕೊಂಡೆ. ಹೇಳಿ ಪ್ರಿಯರೇ, ಆ ಓನರ್ಗೆ ಫೋನ್ ಮಾಡಿದೆ, ಸಾರ್ ನೀವು ಎಲ್ಲಿದ್ದೀರಿ ಅಂತ ಕೇಳಿದ್ರೆ ನಾನು ಡೆಲ್ಲಿಯಲ್ಲಿದ್ದೇನೆ, ವಿಷಯ ಏನು ಹೇಳ್ರಿ ಅಂದ್ರು. ಏನಿಲ್ಲ ಸಾರ್, ನಿನ್ನೆ ನಾನು ಬಂದಿದ್ದೇನಲ್ಲವೇ, 18,000 ರೂಪಾಯಿಗಿಂತ 1 ರೂಪಾಯಿ ಕಡಿಮೆ ಮಾಡಲ್ಲ ಅಂದಿದ್ದೀರಲ್ಲವೇ? ಹೌದು, 18,000ಕ್ಕೆ ನಾನು 1 ರೂಪಾಯಿ ಕೂಡ ಕಡಿಮೆ ಮಾಡೋದಿಲ್ಲ. ಆಗ ನಾನೇನಂದೆ ಗೊತ್ತಾ, 12,000ಕ್ಕಿಂತ 1 ರೂಪಾಯಿ ಕೂಡ ನಾನು ಜಾಸ್ತಿ ಕೊಡೋದಿಲ್ಲ ಸಾರ್, ಅಷ್ಟು ಬಿಟ್ಟರೆ 1 ರೂಪಾಯಿ ಕೂಡ ನಾನು ಹೆಚ್ಚಿಗೆ ಕೊಡಲ್ಲ ಅಂದೆ. ನೀವು ಕೊಡಲಿಚ್ಛಿಸಿದ್ರೆ 12,000ಕ್ಕೆ ಕೊಡ್ರಿ. ಆಗ ಅವ್ರೇನಂದ್ರು ಗೊತ್ತಾ, ಆಯ್ತು ಅಲ್ಲೇ ಕೆಳಗೆ ವಾಚ್ಮ್ಯಾನ್ ಇರ್ತಾನೆ, ಅವನ ಕಡೆ ಕೀ ತಕ್ಕೊಂಡು ಓಪನ್ ಮಾಡ್ಕೊಳ್ಳಿ ಅಂದ. ಅಯ್ಯಯ್ಯೋ, ಇವನೆಂತ ಮನುಷ್ಯ ಅಂದ್ಕೊಂಡೆ. ನೀವಂತೂ ಚಪ್ಪಾಳೆ ತಟ್ತಾ ಇದ್ದೀರಿ, ಆದರೆ ಆಗ ನನ್ನ ಫೇಸ್ ಫೋಟೋ ತೆಗೆದ್ರೆ ಚೆನ್ನಾಗಿರ್ತಿತ್ತು. ಅಳು ಮುಖ ಇಟ್ಕೊಂಡು ಅಲ್ಲಿಗೆ ಬಂದೆ. ಪ್ರಿಯ ಸಹೋದರ ಸಹೋದರಿ, ಅದೇ ಸತೀಶ್ ಕುಮಾರ್ calvary temple ಕುಕ್ಕಟ್ಪಲ್ಲಿಯಲ್ಲಿ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಹೀಗೆಯೇ ಸಂದೇಶಗಳನ್ನು ಕೊಟ್ಟೆ, ಹೀಗೆಯೇ ಪ್ರಾರ್ಥನೆಯನ್ನು ಮಾಡಿದೆ, ಹೀಗೆಯೇ ಉಪವಾಸವಾಗಿದ್ದೆ. ಆದರೆ ಯಾವ ಏಳಿಗೆ ಕಾಣಲಿಲ್ಲ. ಕಾರಣವೇನೆಂದರೆ ನಾನಿದ್ದಂತಹ ಪ್ರದೇಶ, ನಾನಿದ್ದಂತಹ ಪ್ರಾಂತ್ಯ, ಆ ದಿನ ಅಲ್ಲಿ ಅಲ್ಲ ನಾನು calvary temple ಪ್ರಾರಂಭಿಸಬೇಕಾದದ್ದು, ಮತ್ತೆಲ್ಲಿ? ಕುಕ್ಕಟ್ಪಲ್ಲಿಯಲ್ಲಿ. ಕುಕ್ಕಟ್ಪಲ್ಲಿಯಲ್ಲಿ ಪ್ರಾರಂಭಿಸಬೇಕಾದ ಸಭೆಯನ್ನು ನಾನು ಕುಕ್ಕಟ್ಪಲ್ಲಿಯಲ್ಲಿ ಪ್ರಾರಂಭಿಸಲಾರದೆ ಬೇರೆ ಎಲ್ಲೇ ಪ್ರಾರಂಭಿಸಿದರೂ ಕೂಡ ಅಭಿವೃದ್ಧಿ ಕಾಣುವಂಥದ್ದು ಸಾಧ್ಯವೇ ಇರಲ್ಲ. ಯಾವಾಗ ದೇವರು ಯಾವ ಸ್ಥಳಕ್ಕೆ ಹೋಗಿ ಎಂದು ಹೇಳಿದರೋ ಅಲ್ಲಿಗೆ ಹೋದಾಗ, ಎಲ್ಲಿ ದೇವರು ಸಭೆ ಸ್ಥಾಪಿಸು ಎಂದು ಹೇಳಿದರೋ ಅಲ್ಲಿ ಸಭೆ ಸ್ಥಾಪಿಸಿದಾಗ, ನನ್ನ ಜೀವಿತದಲ್ಲಿಯೇ ಪ್ರಪಂಚದ ಚರಿತ್ರೆಯಲ್ಲಿಯೇ ಯಾರು ಯಾವತ್ತೂ ಎಲ್ಲಿಯೂ ಕಾಣದಂತಹ ಒಂದು ದೊಡ್ಡ ಸಭೆಯನ್ನು ದೇವರು ಸ್ಥಾಪಿಸಿದ್ದಾರೆ.
ಏಲಿಯನಿಗೆ ದೇವರು ಹೇಳುತ್ತಾರೆ, ನೀನು ಕೆರೇತ ಹಳ್ಳದ ಬಳಿಗೆ ಹೋಗು. ದೇವರೇ, ನೀನು ಕೆರೇತ ಹಳ್ಳದ ಬಳಿಗೆ ಹೋಗನ್ನುತ್ತಾ ಇದ್ದಿ, ಹತ್ತಿರದಲ್ಲಿಯೇ ಯೋರ್ದಾನ್ ಹೊಳೆ ಇದೆ ದೇವರೇ, ಆ ಯೋರ್ದಾನ್ ಹೊಳೆಗೆ ಹೋಗ್ತೇನೆ ದೇವರೇ ಅಂದಿದ್ದೇ ಆದರೆ ದೇವ್ರೇನ್ ಮಾಡ್ತಾ ಇದ್ರು ಹೇಳಿ? ಏಲಿಯಾ, ನೀನು ಹೋಗಬೇಕಾದದ್ದು ಯೋರ್ದಾನ್ ಹೊಳೆಯ ಬಳಿಗೆ ಅಲ್ಲ, ಕೆರೇತ್ ಹಳ್ಳದ ಬಳಿಗೆ ಹೋಗಬೇಕು. ದೇವರೇ, ಏನಂದ್ಕೊಳ್ಬೇಡ ದೇವರೇ, ಆ ಏರಿಯಾ ನನಗೆ ಸ್ವಲ್ಪವೂ ಇಷ್ಟ ಆಗಲ್ಲ, ಆ ಸ್ಮೆಲ್ ಕೂಡ ನನಗಿಷ್ಟ ಆಗಲ್ಲ, ಅದೇ ಯೋರ್ದಾನ್ ನದಿಯಾಗಿದ್ರೆ ಚೆನ್ನಾಗಿರುತ್ತೆ ದೇವ್ರೆ, ನಾನು ಯೋರ್ದಾನ್ ನದಿಗೆ ಹೋಗ್ತೇನೆ ದೇವ್ರೆ ಎಂಬುದಾಗಿ ಒಂದು ವೇಳೆ ಏಲಿಯಾ ಕೆರೇತ್ ಹಳ್ಳದ ಬಳಿಗೆ ಹೋಗದೆ ಯೋರ್ದಾನ್ ಹೊಳೆಗೆ ಹೋಗುವುದಾದರೆ, ಕೇಳ್ತಿದ್ದೇನೆ, ಏಲಿಯನಿಗೆ ಆಹಾರ ದೊರಕುತ್ತಾ ಇತ್ತೋ? ಏಲಿಯಾ ಪೋಷಿಸಲ್ಪಡುತ್ತಾ ಇದ್ದನೋ? ಪ್ರಾರ್ಥಿಸ್ತಾ ಇದ್ದ, ದೇವರೇ ಏನಿದು ಕಾಗೆಗಳೆಲ್ಲ ತಿರುಗಾಡ್ತಾ ಇವೆ, ಆದರೆ ಒಂದು ಕೂಡ ಆಹಾರ ತರ್ತಿಲ್ಲ. ದೇವರೇ ಯೆಹೋವನೇ, ಪ್ರಾಯದ ಸಿಂಹಗಳಾದರೂ ಹಸಿದರು ಹಸಿದಾವು, ಆದರೆ ನಿನ್ನನ್ನು ನಂಬಿದವರಿಗೆ ಯಾವ ಕೊರತೆ ಇರುವುದಿಲ್ಲವೆಂದು ಹೇಳಿದೆಯಲ್ಲ ದೇವರೇ, ಎಲ್ಲಿದೆ ಆಹಾರ ಎಂದು ಎಷ್ಟೇ ಕಿರುಚಿದರು, ಕೂಗಾಡಿದರು, ಉಪವಾಸವಿದ್ದರು, ಕಣ್ಣೀರು ಸುರಿಸಿದರು, ಉತ್ತರ ಮಾತ್ರ ಬರೋದಿಲ್ಲ. ಯಾಕೆಂದರೆ ದೇವರು ಹೇಳಿದ್ದು ಒಂದಾದ್ರೆ ನಮ್ಮ ಈ ಬ್ರದರ್ ಮಾಡಿದ್ದು ಮತ್ತೊಂದು. ಯಾರಿಗಾದ್ರೂ ಇದು ಅರ್ಥ ಆಗ್ತಿದೆಯಾ? ನೀವು ಅಂದ್ಕೊಳ್ತಿರ್ಬೋದು, ಯಾಕೆ ನನ್ನ ಜೀವಿತದಲ್ಲಿ ಯಾವ ಏಳಿಗೆ ಇಲ್ಲ, ಯಾಕೆ ನನ್ನ ಜೀವಿತದಲ್ಲಿ ನಾನು ಯಾವ ಸಮೃದ್ಧಿಯನ್ನು ಕಾಣಲಿಕ್ಕಾಗ್ತಿಲ್ಲ, ಯಾಕೆ ನನ್ನ ಜೀವಿತದಲ್ಲಿ ನಾನು ಆಶಿಸಿರುವ ಪ್ರತಿಫಲ ಕಾಣಲಿಕ್ಕಾಗ್ತಿಲ್ಲ ಎಂಬ ಇಂತಹ ಪ್ರಶ್ನೆಗಳು ಒಂದು ವೇಳೆ ನಿಮಗೆ ಕಾಡುತ್ತಾ ಇರುವುದಾದರೆ ಒಂದು ಸಾರಿ ನಿಮ್ಮನ್ನು ನೀವು ಪರಿಶೀಲಿಸಿಕೊಳ್ಳಿರಿ. ದೇವರು ಹೇಳಿದ್ದನ್ನೇ ನೀವು ಸ್ಟಾರ್ಟ್ ಮಾಡಿದ್ದೀರಾ? ದೇವರು ಹೋಗೆಂದು ಹೇಳಿದ ಸ್ಥಳಕ್ಕೆ ಹೋಗಿದ್ದೀರಾ? ದೇವರು ಮಾಡೆಂದಿರುವುದನ್ನೇ ಮಾಡ್ತಾ ಇದ್ದೀರಾ? ದೇವರು ನಿಮಗೆ ಇದೇ ಒಳ್ಳೆ ಸ್ಥಳ, ಇದೇ ನೀವು ಮಾಡಬೇಕಾದ ವ್ಯಾಪಾರ, ಇದೇ ಮಾಡಬೇಕಾದ ಉದ್ಯೋಗ, ಇದನ್ನು ನೀವು ನಿಮ್ಮ ಮಗಳಿಗೆ ಕೊಟ್ಟು ಮದುವೆ ಮಾಡುವ ಸಂಬಂಧ ಆಗಿದೆ ಎಂದು ದೇವರು ಏನ್ ಹೇಳಿದಾರೋ ಅದನ್ನೇ ಮಾಡ್ತಿದ್ದೀರೋ, ಇಲ್ಲವೇ ನಿಮಗಿಷ್ಟವಾದದನ್ನು ಮಾಡ್ತಾ ಇದ್ದೀರೋ? ನಿಮಗಿಷ್ಟವಾದದನ್ನು ಮಾಡುವಾಗ ದೇವರ ಬಳಿಯಿಂದ ಉತ್ತರ ಬರಬೇಕೆಂದು ಬಯಸಿದರೆ ಬರುವುದೇ ಇಲ್ಲ. ಸಹೋದರ ಸಹೋದರಿಯರೇ, ದಯವಿಟ್ಟು ಕೇಳ್ರಿ. ಆ ಎಲಿಯನ ಕಾಲದಲ್ಲಿ ಅನೇಕರು ಐಶ್ವರ್ಯವಂತರು ಇದ್ದೇ ಇರ್ತಾರೆ. ನೂರಾರು ಎಕರೆಗಟ್ಟಲೆ ಹೊಲ ಇದ್ದಂಥವರು ಕೂಡ ಇದ್ದೇ ಇರ್ತಾರೆ, ಆಸ್ತಿವಂತರು ಇದ್ದೇ ಇರ್ತಾರೆ, ಕೋಟ್ಯಾಧೀಶ್ವರರು ಇದ್ದಿರ್ತಾರೆ. ಆದರೆ ಆ ದಿನ ದೇವರು ಎಲಿಯನಿಗೆ ಅವರ ಬಳಿಗೆ ಕಳಿಸಲಿಲ್ಲ, ಆದರೆ ಒಬ್ಬ ಬಡ ವಿಧವೆಯ ಮನೆಗೆ ಕಳಿಸುತ್ತಾರೆ. ಕಾರಣವೇನು? ಯಾಕೆ ಆ ಬಡ ವಿಧವೆಯ ಮನೆಗೆ ಎಲಿಯನಿಗೆ ದೇವರು ಕಳಿಸಿಕೊಟ್ಟರೆಂದು ಹೇಳುತ್ತೇನೆ, ಗಮನ ಕೊಟ್ಟು ಕೇಳಿ. ಚೆರಪ್ತ ಊರಿಗೆ ಬರುತ್ತಾನೆ. ಆ ಬಡ ವಿಧವೆ ಕಟ್ಟಿಗೆಗಳನ್ನು ಆರಿಸಿಕೊಳ್ಳುತ್ತಿರುವಾಗ ಎಲಿಯ, ಅಮ್ಮ, ಸ್ವಲ್ಪ ಕುಡಿಯಲು ನೀರನ್ನು ತರುವಿಯಾ ಎಂದು ಕೇಳ್ದ. ಆಗ ಅವಳು ಹೇಳಿರುವ ಮಾತನ್ನು ನೋಡೋಣ ಬನ್ನಿ. ಮೊದಲನೇ ಅರಸುಗಳು 17ನೇ ಅಧ್ಯಾಯ 11ನೇ ವಚನ. ಆಕೆಯು ನೀರನ್ನು ತರಲು ಹೋಗುತ್ತಿರುವಾಗ ಅವನು ಆಕೆಗೆ ತಿರುಗಿ ಕರೆದು, ನನಗೋಸ್ಕರ ಒಂದು ತುಂಡು ರೊಟ್ಟಿಯನ್ನು ತೆಗೆದುಕೊಂಡು ಬಾ ಅಂದನು. ಆಕೆಯು ಅವನಿಗೆ, ನಿನ್ನ ದೇವರಾದ ಯೆಹೋವನಾಣೆ, ನನ್ನ ಹತ್ತಿರ ರೊಟ್ಟಿ ಇರುವುದಿಲ್ಲ, ಮಡಿಕೆಯಲ್ಲಿ ಒಂದು ಹಿಡಿ ಹಿಟ್ಟು, ಮೊಗೆಯಲ್ಲಿ ಸ್ವಲ್ಪ ಎಣ್ಣೆ, ಇವುಗಳೇ ಹೊರತಾಗಿ ಬೇರೇನೂ ಇರುವುದಿಲ್ಲ. ನಾವು ಸಾಯುವುದಕ್ಕಿಂತ ಮುಂಚೆ ನಾನು ಮನೆಗೆ ಹೋಗಿ ಅವುಗಳನ್ನು ನನಗೋಸ್ಕರ ನನ್ನ ಮಗನಿಗೋಸ್ಕರ ಸಿದ್ಧ ಮಾಡಿಕೊಳ್ಳಬೇಕೆಂದು ಕೆಲವೊಂದು ಕಟ್ಟಿಗೆಗಳನ್ನು ಆರಿಸಿಕೊಳ್ಳುವುದಕ್ಕಾಗಿ ಬಂದಿದ್ದೇನೆ ಅಂದಳು. ಆಗ ಅವಳು ಹೇಳ್ತಾಳೆ, ನನ್ನ ಹತ್ರ ಸ್ವಲ್ಪ ಎಣ್ಣೆ ಸ್ವಲ್ಪ ಹಿಟ್ಟಿದೆ, ನಾನು ನನ್ನ ಮಗ ಇಬ್ಬರು ರೊಟ್ಟಿ ಮಾಡಿಕೊಂಡು ತಿನ್ನುತ್ತೇವೆ, ತಿಂದ ನಂತರ ತಿನ್ನಲಿಕ್ಕೆ ಏನೂ ಇರಲ್ಲ, ಈಗ ನಾವು ಸಾಯ್ತೇವೆ ಎಂದು ಹೇಳಿದಾಗ, ತಿನ್ನಲು ಅವರಿಗೇ ಏನಿಲ್ಲದಿರುವಾಗ ನಾನು ಹೋಗಿ ನಾನೇನು ತಿನ್ನಲಿಕ್ಕಾಗತ್ತೆ? ಇದೇನೋ ರಾಂಗ್ ಅಡ್ರೆಸ್ ಆಗಿದೆ ಎಂಬುದಾಗಿ ಏಲಿಯಾ ಅಂದುಕೊಂಡಿದ್ದಾನೆ ಅಂದುಕೊಳ್ತೀರಾ? ಹೌದಾ ಅಮ್ಮ, ನೀನು ಮತ್ತು ನಿನ್ನ ಮಗನು ಈ ಹೊತ್ತು ಊಟ ಮಾಡಿ ನಂತರ ಸತ್ತು ಹೋಗುತ್ತೀರಾ? ಹಾಗಾದ್ರೆ ಒಂದು ಕೆಲಸ ಮಾಡ್ತೀಯಾ? ಹೇಳಯ್ಯ, ನೀನು ರೊಟ್ಟಿ ಮಾಡುವಾಗ ಅದರಲ್ಲಿ ಮೊಟ್ಟ ಮೊದಲ ರೊಟ್ಟಿ ನನಗೆ ತಂದು ಕೊಡು ಅಂದ. ಏನಂದ ಅವನು? ಒಂದು ವೇಳೆ ನಾನೇ ಏಲಿಯನ ಪ್ಲೇಸಲ್ಲಿದ್ದು ನಿಮ್ಮ ಬಳಿಗೆ ಬಂದು ನಿಮ್ಮ ಹತ್ರ ತಿನ್ನಲು ಏನೂ ಇಲ್ಲದಿರುವಾಗ ಮೊದಲ ರೊಟ್ಟಿ ನನಗೆ ಕೊಡಿ ಅಂದಿದ್ದೇನೆ ಅಂದ್ಕೊಳ್ಳಿ, ನೀವು calvary ಟೆಂಪಲ್ಗೆ ಮತ್ತೆ ಬರ್ತೀರಾ? ನಿಜ ಹೇಳ್ರಿ, ಬರ್ತೀರಾ? ಸುಮ್ಮನಿರಿ ಬ್ರದರ್, ಏನನ್ನುತ್ತೀರಿ ಗೊತ್ತಾ? ನಮಗೇ ಏನು ಗೊತ್ತಿಲ್ಲ ಎಂದು ನೀವು ಹೇಳ್ತೀರಿ. ನಮಗೇ ತಿನ್ನಲು ಏನೂ ಇಲ್ಲ ಅಂದ್ರೂ ಕೂಡ ಮೊದಲ ರೊಟ್ಟಿ ತಂದುಕೊಡು ಅನ್ನುತ್ತೀರಲ್ಲವೇ? ನೀವೆಂತಹ ಮಾಯಾಧಾರಿ ಸೇವಕರು ಎಂಬ ಭಾವನೆ ನಿಮಗೆ ಬರುತ್ತೋ ಇಲ್ಲವೋ? ಬರುವುದಿಲ್ಲವೋ? ಖಚಿತವಾಗಿಯೂ ಬರುತ್ತೆ. ಕೇಳ್ರಿ, ವಾಸ್ತವದಲ್ಲಿ ಆ ದಿನ ದೇವರು ಆ ಬಡ ವಿಧವೆಗೆ ದಿವಾಳಿ ಎಬ್ಬಿಸುವುದಕ್ಕಾಗಿ ಅಲ್ಲ ಪ್ರಿಯರೇ, ದೇವರು ತನ್ನ ಸೇವಕನನ್ನು ಅಲ್ಲಿಗೆ ಕಳಿಸಿರೋದು ಅವಳನ್ನು ಆಶೀರ್ವದಿಸುವುದಕ್ಕಾಗಿ ದೇವರು ಕಳಿಸಿದ್ರೆ ಎಂಬ ವಿಷಯ ಮರೆಯಬೇಡಿರಿ. ಅವಳು ತನ್ನ ದೀನ ಸ್ಥಿತಿಯನ್ನು ಹೇಳಿದ ನಂತರ, ಆಯ್ತಮ್ಮ ಪರವಾಗಿಲ್ಲ, ನೀವೇ ಊಟ ಮಾಡ್ಕೊಂಡು ತಿನ್ನಿರಿ ಎಂದು ಹೇಳುವುದರ ಬದಲಿಗೆ ಏಲಿಯಾ ಏನ್ ಹೇಳ್ತಾನೆ ಗೊತ್ತಾ? ಹಾಗಾದ್ರೆ ಒಂದು ಕೆಲಸ ಮಾಡಮ್ಮ, ಮೊದಲ ರೊಟ್ಟಿ ತೆಗೆದುಕೊಂಡು ಬಂದು ನನಗೆ ಕೊಡು, ಪ್ರಥಮ ಫಲವು ನಿನ್ನ ಮನೆಯಲ್ಲಿ ನೀನು ಮಾಡುವಂತಹ ಮೊದಲ ರೊಟ್ಟಿ ತಂದು ನನಗೆ ಕೊಡು ಎಂಬ ಆ ಮಾತು ಏಲಿಯನು ಹೇಳುವುದು ಬಹಳ ಕಷ್ಟಕರವಾಗಿತ್ತು. ಅಷ್ಟಕ್ಕೂ ಜರುಗಿರುವ ಸಂಗತಿ ಏನೆಂದರೆ, ಏಲಿಯನಿಗೆ ದೇವರು ಮಾತಾಡಿದ್ರಂತೆ. ಏನ್ ಮಾತಾಡಿದರೆಂದು ನೋಡೋಣ ಬನ್ನಿ. 8ನೇ ವಚನ. ಆಗ ಯೆಹೋವನು ಅವನಿಗೆ, ನೀನು ಇಲ್ಲಿಂದ ಚಿದೋನ್ಯರ ಚರಾಪ್ತಾ ಊರಿಗೆ ಹೊರಟು ಹೋಗಿ ಅಲ್ಲಿ ವಾಸಿಸು, ನಿನ್ನನ್ನು ಸಾಕಬೇಕು ಎಂದು ಅಲ್ಲಿನ ಒಬ್ಬ ವಿಧವೆಗೆ ಆಜ್ಞಾಪಿಸಿದ್ದೇನೆ. ದೇವರಿಗಾಗಲೇ ಮಾತಾಡಿದ್ದಾರೆ. ಯಾರೊಂದಿಗೆ ಮಾತಾಡಿದ್ದಾರೆ? ಆ ವಿಧವೆಗೆ ಮಾತಾಡಿದರು. ಮಗಳೇ, ಮಗಳೇ. ಏನು ದೇವರೇ, ನಿನ್ನ ಬಡ ಸ್ಥಿತಿ, ನಿನ್ನ ದೀನ ಸ್ಥಿತಿ ನನಗೆ ಗೊತ್ತು ಮಗಳೇ. ದೇವರೇ, ತಿನ್ನಲು ಕೂಡ ನಮ್ಮ ಮನೆಯಲ್ಲಿ ತಿಂಡಿ ಇಲ್ಲ, ಆ ವಿಷಯ ನನಗೆ ಗೊತ್ತು ಮಗಳೇ. ನಿನ್ನ ಮನೆಗೆ ನಾನು ಒಬ್ಬ ಸೇವಕನನ್ನು ಕಳಿಸಿಕೊಡಲಿಕ್ಕಿದ್ದೇನೆ, ಆ ಸೇವಕನಿಗೆ ನೀನೇ ಪೋಷಿಸಬೇಕು ಅಂದರು. ಇದೇನು ದೇವರೇ, ನಮಗೇ ತಿನ್ನಲು ಆಹಾರವಿಲ್ಲದೆ ಬಳಲುತ್ತಿರುವಾಗ ಒಬ್ಬ ಸೇವಕನನ್ನು ನೀವು ನಮ್ಮ ಮನೆಗೆ ಕಳಿಸಿದ್ರೆ ಯಾವ ರೀತಿ ನಾವು ಪೋಷಿಸಲಿಕ್ಕಾಗುತ್ತೆ? ದಯವಿಟ್ಟು ಆ ಸೇವಕನನ್ನು ನಮ್ಮ ಮನೆಗೆ ಕಳಿಸಬೇಡಿರಿ, ಯಾಕೆಂದರೆ ನಮ್ಮ ಹತ್ರ ಇರುವುದು ಸ್ವಲ್ಪವೇ, ಸ್ವಲ್ಪವಾಗಿರುವುದನ್ನು ಆ ಸೇವಕ ತಿಂದರೆ ನಮ್ಮ ಪರಿಸ್ಥಿತಿ ಏನು ಎಂಬುದಾಗಿ ಆ ಬಡ ವಿಧವೆ ದೇವರಿಗೆ ಪ್ರಶ್ನಿಸಿದ್ದಾಳೆ ಅಂದುಕೊಳ್ತೀರಾ? ಇಲ್ಲ ಪ್ರಿಯರೇ, ದೇವರ ಸೇವಕರನ್ನು ದೇವರು ಕಳಿಸುತ್ತಿದ್ದಾರೆ ಅಂದಾಗ ನಮ್ಮ ಮನೆಯನ್ನು ಆಶೀರ್ವದಿಸುವುದಕ್ಕಾಗಿಯೇ ದೇವರು ಆ ಸೇವಕನನ್ನು ಕಳಿಸುತ್ತಿದ್ದಾರೆ ಎಂಬುದಾಗಿ ನಂಬಿದಳು ಪ್ರಿಯರೇ. ಸಹೋದರ ಸಹೋದರಿಯರೇ, ಅವಳು ನಂಬಿರೋದ್ರಿಂದಲೇ ಏನಾಯ್ತೆಂದು ನೋಡೋಣ ಬನ್ನಿ. ಭೂಮಿಯ ಮೇಲೆ ಯೆಹೋವನು ಮಳೆ ಸುರಿಸುವವರೆಗೂ ಆ ಮಡಿಕೆಯಲ್ಲಿರುವ ಹಿಟ್ಟು ತೀರಿ ಹೋಗೋದಿಲ್ಲ, ಮೊಗೆಯಲ್ಲಿರುವ ಎಣ್ಣೆ ಮುಗಿದು ಹೋಗೋದಿಲ್ಲವೆಂದು ಇಸ್ರಾಯೇಲ್ ದೇವರಾದ ಯೆಹೋವನು ನಿನಗೆ ಹೇಳುತ್ತಾನೆ ಅಂದನು. ಏನನ್ನುತ್ತಿದ್ದಾನೆ? ಅಮ್ಮಾ, ನನ್ನ ಮಾತು ಕೇಳು.
ನಿನ್ನ ಹತ್ರ ಸ್ವಲ್ಪ ಹಿಟ್ಟಿದೆ, ಸ್ವಲ್ಪ ಎಣ್ಣೆ ಇದೆ, ಆದರೆ ಮೊದಲು ದೇವರ ಮಾತನ್ನು ಕೇಳು, ದೇವರು ನಿನಗೆ ಹೇಳಿದ್ದನ್ನು ಮಾಡು. ದೇವರು ಮಾತ್ರ ತಾನು ಹೇಳಿದ್ದನ್ನು ಖಂಡಿತವಾಗಿಯೂ ಮಾಡ್ತಾರೆ. ಬಡತನದಲ್ಲಿ ಇಲ್ಲದಿರುವ ಸಮಯದಲ್ಲಿ ಸ್ವಲ್ಪವೇ ಇದ್ದಾಗ ಆ ಸ್ವಲ್ಪವಾದದರಲ್ಲಿಯೇ ಶ್ರೇಷ್ಠವಾದದ್ದನ್ನು ತಂದು ಸೇವಕನಿಗೆ ಕೊಟ್ಟಳು. ಏನ್ ಜರುಗಿತು ಗೊತ್ತಾ? ಅದ್ಭುತ! ಯಾವುದು ಆ ಅದ್ಭುತವೆಂದು ಓದುತ್ತೇನೆ ಕೇಳ್ರಿ. 15ನೇ ವಚನ. ಇಸ್ರಾಯೇಲ್ ದೇವರಾದ ಯೆಹೋವನು ಹೇಳಿದ್ದಾನೆ ಅಂದನು. ಆಗ ಆಕೆ ಹೋಗಿ ಯೆಹೋವನು ಏಲಿಯನ ಮುಖಾಂತರವಾಗಿ ಹೇಳಿದಂತೆಯೇ ಮಾಡಿದಳು. ಏನ್ ಮಾಡಿದಳು? ದೇವರ ಸೇವಕನು ಹೇಳಿದಂತೆಯೇ ಮಾಡಿದಳು. ಈ ದಿನ ಯಾರಾದರೂ ಇದ್ದೀರಾ ದೇವರ ಸೇವಕರು ಹೇಳುವಂತೆ ಮಾಡುವಂಥವರು? ನಿಮಗಿರುವುದರಲ್ಲಿ ಶ್ರೇಷ್ಠವಾದದನ್ನು ದೇವರ ಆಲಯದ ಪೋಷಣೆಗಾಗಿ ತಂದು ಕೊಡಿರಿ. ನಿಮ್ಮ ದಶಮ ಭಾಗವನ್ನು ನೀವು ಖರ್ಚು ಮಾಡಲಾರದಂತೆ ಅದನ್ನು ತಂದು ದೇವರಿಗೆ ಮೊದಲನೇದಾಗಿ ಕೊಡಿರಿ. ದೇವರೇ ಹೇಳಿದ್ದಾರೆ, ಪರಲೋಕದ ದ್ವಾರಗಳನ್ನು ತೆರೆದು ನಿಮ್ಮಲ್ಲಿ ಹಿಡಿಸಲಾರದಷ್ಟು ವಿಸ್ತಾರವಾದ ಆಶೀರ್ವಾದಗಳನ್ನು ಕೊಡ್ತೇನೆ ಎಂದು ದೇವರು ಹೇಳಿದ್ದಾರೆ. ನಂಬಿರಿ. ಬಡ ಸ್ಥಿತಿಯಲ್ಲಿ, ಇಲ್ಲದಂತಹ ಸ್ಥಿತಿಯಲ್ಲಿ ಏಲಿಯಾ ಎನ್ನುವಂತಹ ದೇವರ ಸೇವಕನನ್ನು ತನ್ನ ಮನೆಗೆ ಸೇರಿಸಿಕೊಂಡು ಮೊದಲ ರೊಟ್ಟಿಯನ್ನು ಕೊಟ್ಟಿರುವಂತಹ ಆ ಬಡ ವಿಧವೆಯ ಕುರಿತು ಬೈಬಲ್ನಲ್ಲಿ ಏನಿದೆ ನೋಡೋಣ ಬನ್ನಿ. ಇಸ್ರಾಯೇಲ್ ದೇವರಾದ ಯೆಹೋವನು ಹೇಳಿರುವ ಪ್ರಕಾರವೇ ಆಕೆ ಹೋಗಿ ಏಲಿಯನ ಮಾತಿನಂತೆಯೇ ಮಾಡಿದಾಗ ಅವನು, ಆಕೆಯೂ ಆಕೆಯ ಮನೆಯವರೆಲ್ಲರೂ ಅನೇಕ ದಿನಗಳವರೆಗೂ ಊಟ ಮಾಡುತ್ತಾ ಇದ್ದರು. ಯೆಹೋವನು ಏಲಿಯನ ಮುಖಾಂತರ ಹೇಳಿರುವ ಪ್ರಕಾರವೇ ಮಡಿಕೆಯಲ್ಲಿರುವ ಹಿಟ್ಟು ತೀರಿ ಹೋಗಲಿಲ್ಲ, ಮೊಗೆಯಲ್ಲಿರುವ ಎಣ್ಣೆ ಮುಗಿದು ಹೋಗಲಿಲ್ಲ. ದೇವರಿಗೆ ಎಲ್ಲ ಮಹಿಮೆಯುಂಟಾಗಲಿ. ಕ್ರೈಸ್ತಿಯ ಸಮಾಜವೇ, ಕೊರತೆ ಹಾದು ಹೋಗುತ್ತಿರುವುದಾದರೆ, ಕಷ್ಟ ಹಾದು ಹೋಗುತ್ತಿರುವುದಾದರೆ, ಕಣ್ಣೀರಿನ ಕಣಿವೆ ಹಾದು ಹೋಗುತ್ತಿರುವುದಾದರೆ ಕೇಳಿ, ನಿಮ್ಮ ಕಣ್ಣೀರು ಒರೆಸಲ್ಪಡಬೇಕಾದರೆ, ನಿಮ್ಮ ಕಷ್ಟ ತೀರಿಸಲ್ಪಡಬೇಕಾದರೆ ನಿಮ್ಮ ಮುಂದೆ ದೇವರು ಇಟ್ಟಿರುವ ಒಂದು ಅದ್ಭುತವಾದ ಮಾರ್ಗ ಯಾವುದು ಗೊತ್ತಾ? ಸೇವೆಯನ್ನು ಪ್ರೀತಿಸುವಂಥದ್ದೇ, ಸುವಾರ್ತೆಯನ್ನು ಸಾರುವಂಥದ್ದೇ, ಸಭೆಯನ್ನು ಪೋಷಿಸುವಂಥದ್ದೇ, ಸೇವಕನ ಮಾತಿಗೆ ವಿಧೇಯರಾಗುವಂಥದ್ದೇ. ಈ ದಿನ ಈ ಸಂದೇಶವನ್ನು ಕೇಳಿ ನಿಮ್ಮಲ್ಲಿ ಯಾರ್ಯಾರು ಆ ಚರಾಪ್ತೆಯ ವಿಧವೆಯಂತೆ ತಾನೇ ಕಷ್ಟ ಹಾದು ಹೋಗ್ತಾ ಇದ್ರು ಕೂಡ, ತನಗೇ ಕೊರತೆಯ ಪರಿಸ್ಥಿತಿ ಹಾದು ಹೋಗುತ್ತಿರುವಾಗ ಅವಳು ಮಾಡಿದ್ದೇನು ಗೊತ್ತಾ? ಸೇವಕನಿಗೆ ಪ್ರೀತಿಸುತ್ತಾಳೆ, ಸೇವಕನಿಗೆ ಪೋಷಿಸಬೇಕು ಎಂದು ಆಶಿಸುತ್ತಾಳೆ. ಸೇವಕನಿಗೆ ಪೋಷಿಸುವುದಾದರೆ ಸೇವೆ ಪೋಷಿಸಲ್ಪಡುತ್ತೆ, ಸೇವೆ ಪೋಷಿಸಲ್ಪಡುವುದಾದರೆ ಸೇವಕನ ಸಂದೇಶವು ಪೋಷಿಸಲ್ಪಡುತ್ತೆ. ಹಾಗಾಗಿ ಸೇವಕನನ್ನು ಪ್ರೀತಿಸ್ತಾಳೆ, ಸಂದೇಶವನ್ನು ಕೂಡ ಬದುಕಿಸುತ್ತಾಳೆ, ಸೇವೆಯನ್ನು ಪ್ರೋತ್ಸಾಹಿಸುತ್ತಾಳೆ. ಫಲಿತವಾಗಿ ಕಷ್ಟ ಕಾಲದಲ್ಲಿ, ಕೊರತೆಯ ಕಾಲದಲ್ಲಿ ಅವಳು ಹೊಟ್ಟೆ ತುಂಬಾ ಊಟ ಮಾಡಲು ಸಾಧ್ಯವಾಗುತ್ತೆ, ತನ್ನ ಮನೆಯವರೆಲ್ಲರಿಗೂ ಆಹಾರ ಒದಗಿಸುತ್ತಾಳೆ. ಕ್ರೈಸ್ತಿಯ ಸಮಾಜವೇ, ದೇವರ ಸೇವೆಗೋಸ್ಕರ ಕೊಡುವುದರಲ್ಲಿ ದೊಡ್ಡ ಆಶೀರ್ವಾದವಿದೆ. ಸುವಾರ್ತೆಯನ್ನು ಸಾರಿದಂತಹ ಸೇವಕನ ಒಂದು ಸಂದೇಶವನ್ನು ಅಂಗೀಕರಿಸಿದಂತಹ ಪ್ರತಿಯೊಬ್ಬರನ್ನು ದೇವರು ಖಚಿತವಾಗಿಯೂ ಆಶೀರ್ವದಿಸ್ತಾರೆ. ಇದನ್ನು ನಂಬುವಂಥವರು ಪ್ರಾರ್ಥಿಸುವಿರಾ?
ಪರಿಶುದ್ಧನಾದ ತಂದೆಯೇ, ನಾವು ನಂಬುತ್ತೇವೆ. ಆ ದಿನ ಏಲಿಯನ ಮಾತನ್ನು ನಿಮ್ಮ ಮಾತೋ ಎಂಬಂತೆ ನಂಬಿರುವಂತಹ ಆ ಬಡ ವಿಧವೆಯ ಮನೆಯಲ್ಲಿ ಸಮೃದ್ಧಿಯನ್ನು ದಯಪಾಲಿಸಿದ್ದೀರಿ. ಒಂದು ವೇಳೆ ನಿನ್ನ ಸೇವಕನಿಗೆ ಆ ಬಡ ವಿಧವೆ ರೊಟ್ಟಿ ಕೊಡದಿದ್ದರೆ ಆ ದಿನವೇ ಅದು ಕೊನೆ ಭೋಜನವಾಗುತ್ತಾ ಇತ್ತು. ಆ ನಂತರ ಅವರು ಸಾಯುವಂಥವರಾಗಿದ್ರು. ಆದರೆ ಸೇವಕನ ಮಾತಿಗೆ ವಿಧೇಯರಾಗಿ ಕಷ್ಟ ಕಾಲದಲ್ಲಿಯೂ ಕೂಡ ಮೊದಲು ಮಾಡಿರುವಂತಹ ರೊಟ್ಟಿಯನ್ನು ಸೇವಕನಿಗೆ ಕೊಟ್ಟಾಗ ಕೊರತೆ ಬರಗಾಲದ ಕಾಲವೆಲ್ಲ ಅವರು ಪೋಷಿಸಲ್ಪಡ್ತಾರೆ. ದೇವರೇ, ಈ ಸೇವಕನ ಮುಖಾಂತರ ಪ್ರತಿಯೊಬ್ಬರೊಂದಿಗೂ ನೀವು ಮಾತಾಡ್ತಾ ಇದ್ದೀರಿ. ಈ ನಿಮ್ಮ ಮಾತನ್ನು ಅಂಗೀಕರಿಸಿ, ಆಚರಿಸಿ, ವಿಧೇಯತೆ ತೋರಿಸುವಂತಹ ಪ್ರತಿ ಕುಟುಂಬ ನೀವು ಪೋಷಿಸುವಂಥವರಾಗಿದ್ದೀರಿ. ದಿವ್ಯ ದಾನಗಳಿಂದ ಆಶೀರ್ವದಿಸುವಂಥವರಾಗಿದ್ದೀರಿ. ದೇವರೇ, ಒಬ್ಬ ಸಹೋದರ ಸಾಕ್ಷಿ ಕೊಟ್ಟ, ತಿನ್ನಲು ತಿಂಡಿ ಇಲ್ಲದೆ, ಕನಿಷ್ಠ ಒಂದು ಹೊತ್ತು ಊಟ ಮಾಡ್ಲಿಕ್ಕಾಗದೆ, ನೀರು ಕುಡಿದು ಬದುಕಿದೆ, ಉದ್ಯೋಗವಿಲ್ಲದೆ ಬಹಳ ಕಷ್ಟಪಟ್ಟೆ. ಅಂತಹ ನಮ್ಮನ್ನು ದೇವರು ಎಷ್ಟೋ ಹೆಚ್ಚಾಗಿ ಆಶೀರ್ವದಿಸಿದ್ದಾರೆ ಎಂದು ಹೇಳಿದ. ದೇವರೇ, ಈ ಕಾರ್ಯಕ್ರಮ ವೀಕ್ಷಿಸುವ ಎಲ್ಲರೂ ಆಶೀರ್ವದಿಸಲ್ಪಡಬೇಕು. ಆತ್ಮಿಕವಾಗಿಯೂ ಆರೋಗ್ಯಕರವಾಗಿಯೂ ಆರ್ಥಿಕವಾಗಿಯೂ ಎಲ್ಲಾ ವಿಷಯಗಳಲ್ಲಿಯೂ ಆಶೀರ್ವದಿಸಲ್ಪಡಬೇಕು ಎಂದು ನಿನ್ನ ದಾಸನಾಗಿ ಪ್ರಾರ್ಥಿಸುತ್ತೇನೆ. ಅದೇ ಸಮಯದಲ್ಲಿ ನಮ್ಮೆಲ್ಲರ ಮೇಲೆ ಜವಾಬ್ದಾರಿಕೆ ಇದೆ. ನಮಗಿರುವವುಗಳಲ್ಲಿಯೇ ಶ್ರೇಷ್ಠವಾದದನ್ನು ನಿಮಗೆ ಕೊಡಬೇಕು. ಹಾಗೆ ಕೊಟ್ಟು ನೀವು ನಮಗೆ ತಿರುಗಿ ಕೊಡುವ ಆಶೀರ್ವಾದವನ್ನು 100ರಷ್ಟು ಅನುಭವಿಸುವ ಮಹಾಭಾಗ್ಯವನ್ನು ನಮ್ಮೆಲ್ಲರಿಗೂ ದಯಪಾಲಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, post box number 30, Kukatpally, Hyderabad 72.